ಡಿಸಿಷನ್ ಏನೈತೆ ಅನ್ನೋದ ಹೇಳಬೇಕಾಗಿ ಆ, ನಮ್ಮ ಎಂ ಎಲ್ ಎ ಅವರಾಗಿರ್ಬೋದು, ಎಂ ಪಿ ಅವರಾಗಿರ್ಬೋದು, ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ಬೋದು, ಎಲ್ಲರೂ ಕೂಡ ನಮ್ಮ ಜಿಲ್ಲಾ ಹೋರಾಟಕ್ಕೆ ಆ, ನಮ್ಮ ಅಧ್ಯಕ್ಷರ ಜೊತೆ, ನಮ್ಮ ಇಲ್ಲೆಲ್ಲ ಇದ್ದಂತ ಜಿಲ್ಲಾ ಹೋರಾಟಗಾರರ ಸಮಿತಿ ಜೊತೆ ಕೈ ಜೋಡಿಸಿ ಜಿಲ್ಲಾ ಮಾಡುವ ಬಹಳ ಒಳ್ಳೇದಾಗ್ತೈತೆ ಅನ್ನುವಂಥ ಮಾತ ಇವತ್ತಿನ ದಿವಸ ನಾವು ಹೇಳಿ, ಹತ್ತನೇ ದಿವಸದಿಂದ ಇವತ್ತು ಹತ್ತನೇ ದಿವಸ ಡೈಲಿ ಇವರು ಹೊರಗಿನ ಚಪ್ಪಕ್ಕೆ ಬಂದು ಕುಂತಾರೆ. ಆ, ಏನ್ ತಮ್ಮ ತಮ್ಮ ಅನಿಸಿಕೆಗಳನ್ನು ಹೇಳ್ತಾರೆ. ಈ ಎಲ್ಲ ಜನಪ್ರತಿನಿಧಿಗಳ ಇವತ್ತ ಸ್ವಲ್ಪ ಲಕ್ಷ್ಯ ಕೊಟ್ಟ ನಮ್ಮ ಜಿಲ್ಲಾ ಹೋರಾಟಕ್ಕೆ ಜಯಬೇರ್ ತರಬೇಕಾಗಿ ಏನಾಯ್ತು ಇವತ್ತು ಹೇಳಿ ನಾನು ಮಾತು.
ನಮಸ್ಕಾರ ವೀಕ್ಷಕರೇ, ನೀವು ಇನ್ನು ನಮ್ಮ G Kannada Media ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದಿಷ್ಟು ಈವರೆಗಿನ ಸುದ್ದಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ G Kannada Media.